ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳಬಿ ಗ್ರಾಮದಲ್ಲಿ ಶ್ರೀ ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಗ್ರಾಮದ ಗುರುಗಳಾದ ರುದ್ರಗೌಡ ಅವರಿಂದ ತತ್ವ ಪದಗಳಿಂದ ಭಜನೆ ಮಾಡೋದ್ರ ಮೂಲಕ ಶ್ರೀ ಭಗೀರಥ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಮಾಡೋದ್ರ ಮೇಲೆ ಆಚರಿಸಿದ್ರು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಗ್ರಾಮಸ್ಥರಿಂದ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬಂದಿದ್ದೇವೆ. ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವವನ್ನು ಆಚರಿಸಲು ಎಲ್ಲ ಜಾತಿ ಜನಾಂಗದವರು ಸೇರಿ ಬಹಳ ಸಡಗರದಿಂದ ಆಚರಿಸಲಾಗುವುದು ಅಂತ ಗ್ರಾಮದ ಮುಖಂಡರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ವೆಂಕನಗೌಡ ಪಾಟೀಲ, ಗುರುನಾಥ ಗೌಡ ಮಾಲಿ ಪಾಟೀಲ, ಪರತರೆಡ್ಡಿ ಗೌಡ ಪೊಲೀಸ್ ಪಾಟೀಲ, ಹೀರಣ್ಣ ದೇಸಾಯಿ, ಶಾಂತಗೌಡ ಸಿರಿಗುಂಡ, ಪುರುಷೋತ್ತಮ ಪಾಟೀಲ, ದೇವರು ಪಾಟೀಲ ಹಾಗೂ ಹೆಬ್ಬಾಳಬಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Hunasagi.
Bhagiratha ಮಹರ್ಷಿಯವರ ಜಯಂತಿಯನ್ನು ನಮ್ಮ ಊರಿನಿಂದ ಎಲ್ಲ ಸಮಾಜದ ಎಲ್ಲ ಮುಖಂಡರುಗಳು ನೇತೃತ್ವದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ.
ಸಮಾಜದ ವತಿಯಿಂದ ಇವತ್ತು
ಎಲ್ಲ ಭಗೀರಥ ಮಹರ್ಷಿ.
ಭಗೀರಥ ಮಹರ್ಷಿಯ ಒಂದು ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಎಲ್ಲ ಊರಿನ ಎಲ್ಲ ಪ್ರಮುಖರು, ಎಲ್ಲ ಸಮಾಜದ ಮುಖಂಡರು ಕೂಡ ಭಾಗವಹಿಸಿ ಮಾತಾಡ್ತೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಸಮಾಜಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೇನೆ.